ಹಾಂ, ಹಲೋ ಸರ್. ಹಾಂ, ಇಲ್ಲ ತರ್ರಿ, ಇವತ್ತು ರೆಡಿ ಆಗತ್ತಾರ ಸರ್. ಇಲ್ಲ ಇಲ್ಲ, ಲೇಬರಿಗೆ ಇವತ್ತು ಹೇಳಿದ್ರೆ ಬರ್ತಾರಂತ, ಬರ್ತಾರ ತಗೋರಿ. ಹಾಂ ಸರಿ. ಸಾಕಾಗಿ ಹೋಗೈತು ಮರಯ್ಯ ಇವ್ರ ಸಲುವಾಗಿ ಕೆಲಸ ಹಿಡ್ಕೊಂಡು. ಬೆಳಿಗ್ಗೆ 9ಕ್ಕೆ ಬರ್ತಾನೆ ಅಂದ್ರೆ ಇನ್ನೂ ಬಂದಿಲ್ಲಲ್ಲೋ ಮರಯ್ಯ ಇವ್ರು. ಬರ್ಲಿ ಬರ್ಲಿ, ಸಾಯಂಕಾಲಕ್ಕೆ ಬರ್ತಾರ ನೋಡ್ರಿ ಕಳ್ಳ ಮಳ್ಳ. ಸಾಯಂಕಾಲಕ್ಕೆ ರೊಕ್ಕ ಕೇಳಕ್ ಬರ್ತಾರಲ್ಲ, ಅವ ತಗಂತಾನೆ ಅವ್ರಿಗೆ ಕೈಯ. ಅಲ್ರಿ, ಮತ್ತೆ ಇವ್ರಿಗೆ 500 ಸಾಲದಲ್ಲ, ಸಾಯಂಕಾಲಕ್ಕೆ 2000 ಬೇಕು. ಮಧ್ಯಾಹ್ನ ಊಟ, ಸಾಯಂಕಾಲಕ್ಕೆ ಎಣ್ಣೆ, ರಾತ್ರಿ ಡಾಬಾದ ಊಟ. ಅಬ್ಬಾಬಾ ಅಬ್ಬಾ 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 ಅಬ್ಬಾ, ಇಷ್ಟು ಕೊಟ್ಟು ಇವರು ಕೆಲ್ಸಕ್ಕೆ ಬರಲ್ಲ ಅಂತಂದ್ರೆ ಏನ್ ಹೊಡ್ಕೋಬೇಕ್ರಿ ನಮ್ಗ? ಅಯ್ಯಯ್ಯೋ, ಕಳ್ಳ ಮಳ್ಳ ಬರ್ರಿ ನೀವ, ಇವತ್ತು ಐತ್ ಬರ್ರಿ ಮಕ್ಕಳ, ಬರ್ರಿ, ನಿಮ್ಗ ತಗಂತ ಬರ್ರಿ ಕೈ.
ಮಾಮ,
ಏನಪ್ಪ ನಿಂದು ಸುಮ್ಮನಿರತ್ತೆ ಹೋಲೆ ತಗ.
ಕಳ್ಳ ಮಳ್ಳ ಬಂದ್ರು ನೋಡಲ್ಲಿ.
ಟೈಮ್ ಭಾಳ ಬೇಡ ಆಗ್ಬಿಟ್ಟೈತಿ. ಸುಳ್ಳಾರ ಹೋಗ್ಯಾನ ಇಲ್ಲಪ್ಪ, ಇನ್ನು ಏಟ್ ಬೈತಾನ ಏನ ಸಾವ್ಕಾರ.
ನಂದು ಇವತ್ತು ಕೆಲ್ಸಕ್ಕೆ ಹೋಗೋದು ಲೇಟ್ ಆಗಿಬಿಡ್ತು. ಮೈ ಕೈ ಎಲ್ಲ ನೋವಾಗಿದ್ದು, ರಾತ್ರಿ ಎಲ್ಲ ಕುಡಿದು ಬಿಟ್ಟಿದ್ದೆ. ಮಕ್ಕಂದ ನಿಶಾದಾಗ ಗೊತ್ತಾಗಿಲ್ಲ ಏನಾಗತ್ತೆ. ಇವ್ ಹೋಗಿ ಎಲ್ಲಿ ಸಾವ್ಕಾರ ಬೈತಾನ ಏನ. ಇವ್ ಮಳ್ಳೊಬ್ಬನ ಹೋಗಿದ್ರ ಪಾಡಿತ್ತು. ನೀನು ಹೋಗಿ ಅಂತ ಮತ್ತೆ ಇನ್ನೂ ಹೋಗಿಲ್ಲ ನೀನ.
ರಾತ್ರಿ ಕಿರಿಕಿರಿ ನೋಡು, ತಲಿ ಹಿಡ್ಕೊಂಡು ನಾ ತಲೆನೇ ಎತ್ತಕ್ ಬರಕತ್ತಿಲ್ಲ, ಚಕ್ರನ ಇಲ್ಲ. ನೀನು ಯಾಕೆ ಹೋಗಿತ್ತಿಲ್ಲ?
ಏ, ಮೈ ಕೈ ಎಲ್ಲ ನೋಯ ಸಲುವಾಗಿ ಒಂದಿಟ್ಟು ತಟ ಕನಕಾಂಬ ಇನ್ನೊಂದ್ ಸ್ವಲ್ಪ ಜಾಸ್ತಿ ಅಲ್ಲಿ ಹೋಗಿ ಹಂಗಾಗಿ ಹಂಗಾಗ್ಬಿಡ್ತು.
ಆ ಸಾವ್ಕಾರ ಅನ್ನೋದಕ್ಕೂ ನಾವು ಮಾಡೋದಕ್ಕೂ ಸರಿ ಐತೆ. ಏ, ನೀನ ಹೋಗೋ ಮಾರಾಯ, ನನಗೆ ಬೈತಾನ ಅವನು.
ಅಲ್ಲೋ, ನಿಮ್ ಮುಂದೆ ನಡಿ. ಯಾಕಂದ್ರ ಈಗ ಬರದ ಲೇಟಾಗಿ ಬಂದ್ರೆ ಇಬ್ರು ಒಂದ್ಸತಿಗೆ ಹೋದ್ರ ಹಟ್ಟು ಬಡಿತಾನ ಅವ.
ನನ್ನ ಒಟ್ಟು ಸಿಗ್ಸಾಕ ನೋಡ್ತೀಯಲ್ಲ ಓ ಮಾರಾಯ, ನೀನು ಒಟ್ಟು ಉಳ್ಕ, ನೀನ ಉಳ್ಕ, ನಾನು ಹೋಗ್ತೇನೆ.
ನೀನ್ ನಡಿ, ಹೇಳ್ತಾನೆ.
ಮಾಮ ಮಾಮ, ಅಲ್ಲೇ ಕಳ್ಳ ಮಳ್ಳ ಬಂದ್ರು ನೋಡಲ್ಲಿ.
ಬರ್ಲಿ ಬರ್ಲಿ ಮಕ್ಳು ಬರ್ಲಿ, ಟೈಮ್ ಎಷ್ಟಾಗೈತಿ ಅನ್ನೋದ್ರ ಗೊತ್ತೈತೆ ಅವ್ರಿಗೆ. ಬರ್ಲಿ ಬರ್ಲಿ.
ನಮಸ್ಕಾರ ರೀ ಸಾವ್ಕಾರಿಗೆ.
ನಮಸ್ಕಾರ ತಗಂಡ್ ಏನ್ ಮಾಡ್ಲಪ್ಪ ನಾನ? ನಿಮ್ಮ ನಂಬಿ ಕೆಲಸ ಹಿಡ್ಕಂದ ನೋಡ, ಹೊಡ್ಕೋಬೇಕು ನಾನು ನನ್ನ ತಗಂಡ. ಅಬ್ಬಾ ಬಾ ಬಾ ಬಾ, ಹಿಡ್ಕೋಬಾರ್ದಪ್ಪ ಕೆಲ್ಸನ ಇವ್ರ ನಂಬಿ. ಅವ ಎಲ್ಲದಾನ ಕಾಳು ಇನ್ನೂ ಬಂದಿಲ್ಲ.
ಬಂದ್ ಬಂದ್ ಸರ, ಬಂದ್ರಿ ಸಾವ್ಕಾರ ಬಂದ.
ಓ ಅವ್ನ್ ಕರ್ಮನ ಹಡಾವು.
ಸಾವ್ಕಾರ ನೋಡಿದ್ರ ಫಸ್ಟಿಗೆ ಬಂತಾನ, ಏನ್ ಹರಗ್ತಾನ ಏನ, ಏನಾರ ಮಾಡಿ ಮ್ಯಾನೇಜ್ ಮಾಡ್ಬೇಕು. ಮಳ್ಳೇನ ಮಾಡಿ ಒಳಗೆ ಹೊಕ್ಕಂಬಿಟ್ಟ. ಈಗ ನಂದು ಕಳ್ಳುಂದ ಒಳಗೆ ಹೊಕ್ಕನದ ತಲೆ ಬನ್ನಿ ಇವತ್ತಲ್ಲ. ನಮಸ್ಕಾರ ರೀ ಸಾವ್ಕಾರಿಗೆ.
ನಮಸ್ಕಾರ. ಕಳ್ಳನ ಎಲ್ಲಾರ ತಗೊಂಬಂದ್ ಕೆಲ್ಸಕ್ಕೆ ಹಚ್ಚಿರ ಕೆಲಸರ ಅದಲ್ಲ ಅವು. ತಮ್ಮ, ಟೈಮ್ ಎಷ್ಟ?
ಮನ್ಯಾಗ ಒಂದು ಹಳೆ ಕಾಮ್ ಇತ್ರಿ, ಅದು ಇಳ್ದತ್ರಿ. ಅದ್ರ ಸಲುವಾಗಿ ಒಂದ್ ಸ್ವಲ್ಪ ಲೇಟ್ ಆತ್ರಿ. ಅದನ್ನ ಆಂಬುಲೆನ್ಸ್ನ್ಯಾಗ ಕರ್ಕೊಂಡ್ ಹೋಗಿದ್ರಿ ದವಾಖಾನ್ಯಾಗ, ಹಂಗ ಲೇಟ್ ಆತ್ರಿ ಸಾವ್ಕಾರ ಒಂದ್ ಸ್ವಲ್ಪ.
ಕಾಮ್ ಇಳ್ದತ್ತ ತಮ್ಮ. ಆ ಕಾಮಿ ಬಣೆತನ ಮಾಡಕ್ ಹೋಗಿದ್ದೇನೇನ? ಎಲ್ಲಿ ಪೆಟ್ರೋಲ್ ಮಂದಣ್ಣನ ಒಂದ್ ಕಾಮ್ ಹೇಳಿದೇನೆ ಅಂತ ಹೋಗ, ಅದನ್ನೊಂದ್ ಬಣೆತನ ಮಾಡತ್ತ ಇದ್ದ ಮಾಡ್ಕೊಂತ ಇದ್ ಬಿಡ. ನಾನು ಇಲ್ಲಿ ಕೆಲಸ ಅದಾವ ಮಕ್ಕಳು ಏನ್ ಕೆಲ ಅವ್ರು ನೋಡ್ರಿ ಕೆರ ಹಿಟಾಕತ್ತಾರ ಅಲ್ಲಿ ಓನರ್ ನಮ್ಗ. ತಗಂತೀಯ ಬಡ ಬಡ ಉಳಿ ಸುತ್ತಿಗೆನ.
ಹಲೋ, ಏನು ಎಮ್ಮೆ ಇಳ್ದತನ? ಹಾ, ಬಂದ್ ಬಂದ್ ಬಂದೆ. ಹಾ, ತಗೊಂಡಿನ.
ಅಲ್ಲಪ್ಪ, ನಿಂದು ಎಮ್ಮೆ ಇಳಿತು, ಅವಂದು ಕಾಮ್ ಇಳಿತು. ಅಲ್ಲ, ಇಬ್ರು ಸೇರಿ ಏನ್ ಮಾಡ್ಬೇಕಂತ ಮಾಡಿರಿ ನೀವು? ಬಡ ಬಡ ಕೆಲಸ ಮಾಡ್ತೀರಿ ಏನ ಹೊಂಟುಂಟ್ಲೆ ಹೋಗಾರದಿರಿ ನೀವು? ತಮ್ಮ ಕಳ್ಳ, ನನಗೆ ಅರ್ಜೆಂಟ್ ಫೋನ್ ಬಂದೈತಿ. ಬೆಂಗಳೂರು ಹೋಗಿ ಒಂದು ನರಿಯಪ್ಪನ ತಗೊಂಬರ್ದೈತೆ ಅಳ್ತೀನ. ನಾಳೆ ಸಾಯಂಕಾಲ ಬರೋ ಮಟ ಹೆಂಗೆ ಮಾಡ್ತೀಯ ಬಿಡ್ತೀಯ ನಿನಗೆ ಬಿಟ್ಟದ್ದು. ಅಲ್ಲಿ ಹೋದೆ ಇಲ್ಲಿ ಹೋದೆ ಮಾಡಿದಿ ನನ್ನಿಂದ ಬಂತು ಅನ್ಬೇಡ. ನಾಳೆ ಎನಿ ಕಂಡೀಷನ್ ಒಂದು ಕಿಟಕಿ ಕೊಡ್ಬೇಕು ನೋಡು, ಹೆಂಗ್ ಮಾಡ್ತೀಯ ಕೆಲಸ.
ಹ್ಞೂ ರೀ ಸಾವ್ಕಾರ, ಕೊಡ್ತಾನ ತಗೋರಿ. ನಾನು ನೀವು ಇಲ್ಲ ಅಂತಂದ್ರ ನಾನಾ ಸಾವ್ಕಾರ, ನಾ ಎಲ್ಲ ಮ್ಯಾನೇಜ್ ಮಾಡ್ತಾನೆ.
ಏ, ಇಲ್ಲೇ ಸುಮ್ಮನೆ ಹೋಗ್ಬೇಡ, ಕೆಲಸ ಮಾಡಿ ತೋರ್ಸದನ್ನ. ಹಾ.
ಆತು ಸಾವ್ಕಾರ. ಏನದು ಹೆಂಗ ಅಡ್ಡು ಹೊಡೆಯಕತ್ತಿಯಲ್ಲೋ? ನೀವು ಮುಂದೆ ಮದುವೆ ಮಾಡ್ಕೊಂಡ ಆ ನಮ್ಮನೆ ಅಡ್ಡು ಹೊಡೆದ ಹೆಂಗ ನೀ?
ಅಲ್ಲ, ಸಾವ್ಕಾರ ಏನ ನಿನ್ ಕೈ ಹಿರೇತನ ಕೊಟ್ಟಾರ ಅಂತ ಹೇಳಿ ನನಗೆ ಜೋರ್ ಕೊಡ್ಬೇಕು. ನೀನು ಅಟ್ಟು ಹೊಡ್ಯಾಕತ್ತಿ ನೋಡಲ್ಲಿ. ನಟ್ಟು ಸೀದಾ ಹೊಡಿ, ನಟ್ಟು ಸೀದಾ ಹೊಡಿಯಕ್ ಬರ್ತೈತೆ ಇಲ್ಲ ನಿನಗೆ?
ಅಲ್ಲ ಮಳನ, ಈಗ ಅಡ್ಡು ಹೊಡೆದ್ರಂಗ ಮುಂದಿನ ಸೀದಾ ಹೆಂಗ್ ಹೊಡಿತಿ? ಹಂಗಾಗಿ ಹೇಳಿದ್ನಪ್ಪ. ಏನೋ ಸಾವ್ಕಾರ ಮತ್ ನಾನು ಫಸ್ಟಿಗೆ ಬಂದಾನಂತ ಹಿರಿಯತನ ಕೊಡ್ತಾರ ಅಂತ ಕೇಳಿದೆ. ಅದಕ್ಕೆ ಬೇಜಾರು ಮಾಡ್ಕೋಬಾರ, ಇಬ್ರು ಸೇರ್ ಮಾಡೋಣ. ಹೊಡಿ ಹೊಡಿ ಖುಷಿ. ಅಂಗಡಿಗೆ ಹೋಗಿ ಕೋಲ್ಡ್ ಚಿಲ್ಡ್ ಇರ್ಬೇಕು ನೀರು. ಎದ್ರಾಗಿರ್ತವೆ, ಫ್ರಿಜ್ನೊಳಗೆ ಇಟ್ಟಿರ್ತಾರ ನೋಡು, ಅವನ್ನ ತಗೊಂಬ.
ನಮ್ಮ ಮಾಮನ ಹೇಳಲ್ಲ ಏನು ಅಂತ.
ಪದೇ ಪದೇ ನೀರಿಗೆ ಕಳ್ಸ್ತಾರ ಐತೆ ಇವಾಗ.
ಹುಲಿ.
ಹಾ.
ಯಾಕ ಅರ್ಧ ಐತಲ್ಲ ಬಾಟ್ಲಿ? ಅಪ್ಪ, ಯಾಕ ಉಪ್ಪು ಉಪ್ಪು ಅದಾವಲ್ಲ ಬುಲ್ಲಿ ನೀರು?
ಆ ಎಂತ ನೀರವು ಉಪ್ಪು ಉಪ್ಪದವಂತೀಯೇ ತಂಬ ಇಲ್ಲಿ.
ಯಾಕಪ್ಪ, ನೀನ ನೋಡ್, ಭಾರಿ ಉಪ್ಪು ಉಪ್ಪು ಅದಾವ ಯಾಕನ ನೀರು.
ಬುಲ್ಲಿ.
ಹಾ.
ಏ, ಉಪ್ಪು ಉಪ್ಪದವಲ್ಲ ನೀರಿವು ಬುಲ್ಲಿ.
ಆ.
ಬುಲ್ಲಿ, ಕ್ವಾಟ್ರ್ ಕುಡ್ದ ನೀನು ಕರೆಕ್ಟ್ ಆಗಿ ಹೇಳಿ, ನೀರು ಫ್ರಿಡ್ಜ್ ನೀರು ಏನು ಫಿಲ್ಟರ್ ನೀರು, ಮನಿ ನೀರು, ನಿನ್ನ ನೀರು?
ಆ. ಅಣ್ಣ, ದೇವರಾಣೆಗೂ ನಂದೇ ನೀರು.
ಬುಲ್ಲಿ.
ಆ.
ಮಳ್ಳ.
ಓ.
ಆ.
ಮಾಡ್ಯಾ ನೀವ?
ಕೆಲ್ಸ ಏನೋ ಆಗೈತಿ.
ಬುಲ್ಲಿ, ನೀನ ತಂದೆ ನೀರು?
ಆ.
ಮಳ.
ಓ.
ಕುಡುದು ನೋಡ ನೀರು, ಬುಲ್ಲಿ ತಂದಾನ.
ನಾನು ಅಲ್ಲಪ್ಪ, ಯಾಕೆ ಕುಡ್ದು ನೋಡೇನಿ.
ಏ, ಇರ್ಲಿ ಇರ್ಲಿ ತಗ, ಒಂದ್ ಇಷ್ಟು ಕುಡ್ದು ನೋಡು, ಫ್ರಿಜ್ನಾಗಿರೋ ತಣ್ಣಗದ ತಗ.
ತುಂಬಾ ಕುಡ್ದನ ಸುಳ್ಳ.
ಏನಾಗಲ್ಲ, ಇನ್ನೊಂದ್ ಸ್ವಲ್ಪ ಕುಡಿ.
ಅಬ್ಬಬ್ಬಬ್ಬಬ್ಬಬ್ಬ, ಭಾರಿ ಉಪ್ಪು ಉಪ್ಪು ಅದಾವ ಅಣ್ಣ. ಕರೆ ಹೇಳು, ಎಲ್ಲಿ ನೀರ್ ತಂದಿ?
ಅಂಗಡ್ಯಾಗಿಂದ ತಂದನಿ.
ನನಗೆ ಯಾಕ ಡೌಟ್ ಐತಿ, ನೀವು ಒಂದ್ ಸ್ವಲ್ಪ ಕುಡ್ದು ನೋಡ್ ಬುಲ್ಲಿ.
ಬೇಡಪ್ಪ.
ಬುಲ್ಲಿ.
ಆ.
ಕುಡಿ ಒಂದಿಷ್ಟು ನೀರು.
ಬೇಡಪ್ಪ.
ಏ, ಏನಾಗಲ್ಲ, ಕುಡಿ ಬುಲ್ಲಿ.
ಬೇಡ ಬೇಡ.
ಕುಡಿ ಬುಲ್ಲಿ.